ನಮಸ್ಕಾರ ಸ್ನೇಹಿತರೆ, Motor Vehicle Inspector RTO department KPSCಯ ಒಂದು HK exam date announce ಮಾಡಿದ್ದಾರೆ. ಇನ್ನೊಂದು 15 ದಿನ ಟೈಮ್ ಇದೆ. ಸೊ ಬನ್ನಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಹೆಂಗೆ ಓದಬೇಕು, ನಮ್ಮ ನಾನ್ HK ಹೆಂಗೆ ಬಂದಿತ್ತು ಕ್ವಶನ್ಸ್ ಪೇಪರು, ಯಾವುದ್ರ ಬಗ್ಗೆ ಹೆಚ್ಚು ಕ್ವಶನ್ಸ್ ಬರುತ್ತೆ, ಇವೆಲ್ಲ ಡೀಟೇಲ್ ಆಗಿ ನಾವು ನೋಡ್ತಾ ಹೋಗೋಣ. ನೋಡಿ, ನೋಟಿಫಿಕೇಶನಲ್ಲಿ ನಿಮಗೆ RPC exam ಆಗಿದೆ. RPC ಅಂದರೆ ನಾನ್ ಹೈದರಾಬಾದ್ ಕರ್ನಾಟಕ 70 ಪೋಸ್ಟ್ಗಳ ಎಕ್ಸಾಮ್ ಆಗಿತ್ತು. ಈಗ 6 ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಹೈದರಾಬಾದ್ ಕರ್ನಾಟಕದ ಗ್ರೂಪ್ C RTO exam ಇದು. ಓಕೆ, ಹೈದರಾಬಾದ್ ಕರ್ನಾಟಕದ group C RTO motor vehicle inspector ಅಂತ ಕರಿತೀವಿ. ಮೋಟಾರ್ ವಾಹನ ಶಾಖೆ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಹುದ್ದೆ. ಫೈನ್. ಈ 6 ಹುದ್ದೆಗಳಿಗೆ ಈಗ ಎಕ್ಸಾಮ್ ಡೇಟು ನೀವು KPSC ವೆಬ್ಸೈಟಲ್ಲಿ ನೋಡಿದ್ರೆ ಇಲ್ಲಿ ಅನೌನ್ಸ್ಮೆಂಟ್ ಅಂತ ಹೇಳಿ ಹಾಕಿದ್ದಾರೆ. ಯಾವಾಗ ಅಂದರೆ 26/6/2025, ಅಂದರೆ ಜೂನ್ 25/6/2025. ಕನ್ನಡ ಪರೀಕ್ಷೆ, ಭಾಷಾ ಪರೀಕ್ಷೆ ಇರುತ್ತೆ. ಎನಿವೇಸ್, ಅದು ಎಕ್ಸಾಮ್ಷನ್ಸ್ ಇದೆ, ನಿಮ್ಗೆ ಗೊತ್ತಿದೆ. ಆಲ್ರೆಡಿ ಪಾಸ್ ಆಗಿರೋರು ಅಥವಾ 10th ತನಕ ಕನ್ನಡ ಮಾಡಿರೋರು ಇವಾಗ ಏನು ಬರೆಯುವಂಥ ನೆಸೆಸಿಟಿ ಇಲ್ಲ. 26/6 ಏನಿದೆ ಅವತ್ತು ಪತ್ರಿಕೆ 1, ಪತ್ರಿಕೆ 2 ಇರುತ್ತೆ. ಇನ್ನೂ ಹಾಲ್ ಟಿಕೆಟ್ ಬಿಟ್ಟಿಲ್ಲ. ಹಾಲ್ ಟಿಕೆಟ್ ನಿಮಗೆ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ವೀಕ್ ನಂತರ, ಅಂದರೆ ಆಫ್ಟರ್ ಈಗ 15 ಡೇಸ್ ಇದೆ ಅಲ್ವಾ, ಇನ್ನೊಂದು 7 to 8 days ಆದಮೇಲೆ ಬಿಡ್ತಾರೆ ನಿಮಗೆ ಹಾಲ್ ಟಿಕೆಟ್ ಬರುತ್ತೆ. ನಮ್ಮ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ, puneeth forum ಅಂತ ನಮ್ಮ ಟೆಲಿಗ್ರಾಮ್ ಜಾಯ್ನ್ ಮಾಡ್ಕೊಳ್ಳಿ, ಅಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ. Fine sir. So ಈಗ ಸಿಲೆಬಸ್ ಪ್ರಕಾರ ನಿಮ್ಗೆ ಆಲ್ರೆಡಿ ಗೊತ್ತಿದೆ, RPC ಬರ್ದಿರೋರು ಅಥವಾ ಇದ್ರ ಬಗ್ಗೆ ಓದ್ತಾ ಇರೋರು ಗ್ರೂಪ್ C syllabus ಅಂತ ಹೇಳಿದರೆ ಗೊತ್ತಿದೆ. ಸೊ ಇಲ್ಲಿ ಏನೇನು ಓದಬೇಕಾಗಾರೆ ಈ 15 ದಿನದಲ್ಲಿ ನಿಮಗೆ ಏನು ಕ್ವಶನ್ ಇದೆ ಮತ್ತೆ ಏನೇನು ಬಂದಿತ್ತು. ಈಗ ಫಾರ್ ಎಕ್ಸಾಂಪಲ್ GK paper ನೋಡೋದಾದ್ರೆ, ಪೇಪರ್ 1 ಬಗ್ಗೆ ಮಾತಾಡೋದಾದ್ರೆ, ಓಕೆ, ಈ ಪೇಪರ್ 1 ಬಗ್ಗೆ ಮಾತಾಡೋದಾದ್ರೆ ಈಗ RPC ಅಥವಾ ನಾನ್ ಹೈದರಾಬಾದ್ ಕರ್ನಾಟಕ ಎಕ್ಸಾಮ್ ಏನಾಗಿತ್ತು GK paper, ಅದರಲ್ಲಿ ನೋಡೋದಾದ್ರೆ ಅತ್ಯಂತ ಹೆಚ್ಚು ಕ್ವಶನ್ಸ್ ನಮಗೆ ಪೊಲಿಟಿಯಿಂದ ಬಂದಿತ್ತು. ತುಂಬಾ ಕ್ವಶನ್ಸ್ ಬಂದಿದ್ದು ಸ್ನೇಹಿತರೆ, ಪೊಲಿಟಿ ವೆರಿ ಇಂಪಾರ್ಟೆಂಟ್ ಇದು. ಈಗ ನಾನ್ ಹೈದರಾಬಾದ್ ಕರ್ನಾಟಕ ಕೇಳ್ತಾನ ಅನ್ನೋದು ಡೌಟು. ಸಿ, ನಾವು KPSCನ ಅನಲೈಸ್ ಮಾಡಿದ್ದೀವಿ. ಗ್ರೂಪ್ ಸಿ ರಿಲೇಟೆಡ್ ಎಕ್ಸಾಮ್ಸ್ಗಳು ಏನು ನಡೀತಾ ಇದ್ವು, ಒಂದ್ಸಲ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಬಂದಿರತಕ್ಕಂಥದ್ದು ಕ್ವಶನ್ನೇ ಬೇರೆ ರೀತಿ ಇರ್ತಿತ್ತು. ಹೈದರಾಬಾದ್ ಕರ್ನಾಟಕ ಫಾರ್ ಎಕ್ಸಾಂಪಲ್ ಈಗ GK ಪೇಪರಲ್ಲಿ ಮೆಂಟಲ್ ಎಬಿಲಿಟಿ ಕೇಳಿರಲಿಲ್ಲ. RPC ಅಂದರೆ non Hyderabad Karnataka exam last month ಆಯ್ತಲ್ಲ, ಮೆಂಟಲ್ ಎಬಿಲಿಟಿ ಕೇಳಿಲ್ಲ. ಹಾಗಂತ ಈ ಪೇಪರಲ್ಲಿ ಕೇಳಲ್ಲ ಅಂತ ಏನಿಲ್ಲ, ಕೇಳ್ಬೋದು. ನಾವು ನೋಡಿದೀವಿ ಗ್ರೂಪ್ ಸಿ ಎಕ್ಸಾಮ್ಸ್ಗಳು ಲಾಸ್ಟ್ 1-2 ಇಯರ್ಸ್ ಇಂದ ಹೈದರಾಬಾದ್ ಕರ್ನಾಟಕದಲ್ಲಿ ಕೇಳಿರ್ತಕ್ಕಂಥ ಪ್ಯಾಟರ್ನ್ ಅಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಚೇಂಜೇ ಮಾಡಿರ್ತಾನೆ. ಇತ್ತೀಚೆಗೆ ಗ್ರೂಪ್ ಬಿ ಎಕ್ಸಾಮ್ ಆಯಿತು, ಪೇಪರ್ ಸ್ಪೆಸಿಫಿಕ್ ಪೇಪರ್ ಅಲ್ಲ KPSC ಇಂದ. ಸೊ ಏನ್ ಕೇಳಿರ್ತಾನೆ ಸ್ವಲ್ಪ ಡಿಫಿಕಲ್ಟಿ ಮಾಡ್ತಾನೆ, ಅಥವಾ ಸ್ವಲ್ಪ ಈಸಿ ಮಾಡ್ತಾನೆ, ಪ್ಯಾಟರ್ನ್ ಚೇಂಜ್ ಮಾಡ್ತಾನೆ. ಈಗ ನಾವು ನೋಡೋದಾದ್ರೆ ಈ NHK paper ಏನಾಯಿತು, ಓಕೆ, ಲಾಸ್ಟ್ ಮಂತ್ ಏನಾಗಿತ್ತು, 14 ಅನ್ಕೋತೀನಿ, if I am not wrong, 14/5/2025 exam ಏನಾಗಿತ್ತು. ಅವಾಗ ನಮಗೆ ಪೊಲಿಟಿ ಬಗ್ಗೆ ಹೆಚ್ಚು ಹೆಚ್ಚು ಕೇಳಿದ್ದ, ಮತ್ತೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಂಸ್ಥೆ ಬಗ್ಗೆ ಕ್ವಶನ್ಸ್ಗಳನ್ನ ಕೇಳಿದ್ದ, ಪಂಚಾಯತ್ ಬಗ್ಗೆ, ಒಂದೊಂದು ಸಮಿತಿಗಳ ಬಗ್ಗೆ ಎಲ್ಲ ಕೇಳಿದ್ದ. This is very important. ಕೋಆಪರೇಟಿವ್ನು ಕೇಳ್ತಾನೆ. ಓಕೆ, ನೋಡೋದಾದ್ರೆ ಲ್ಯಾಂಡ್ ರಿಫಾರ್ಮ್ ಬಗ್ಗೆ ಕೇಳಿರಲಿಲ್ಲ, ಮೆಂಟಲ್ ಎಬಿಲಿಟಿ ಕೇಳಿರಲಿಲ್ಲ. ಓಕೆ, ಹಾಗೆ ಒಂದಷ್ಟು ಪ್ರಚಲಿತ ವಿದ್ಯಮಾನಗಳು ಕೇಳಿದ್ದ. ಓಕೆ, current affairs ಕೇಳಿದ್ದ, ಮತ್ತೆ ಕರ್ನಾಟಕದ ಭೂಗೋಳಶಾಸ್ತ್ರ ಕೂಡ ಕೇಳಿದ್ದ. ಭೂಗೋಳಶಾಸ್ತ್ರ ಬಗ್ಗೆ ಒಂದಷ್ಟು ಸ್ವಲ್ಪ ಜಾಸ್ತಿ ಏನಿರಲಿಲ್ಲ, ಒಂದು 4, 5, 5, 6 ಕ್ವಶನ್ಸ್ ಹಂಗಿತ್ತು ಅಷ್ಟೇ. ಮತ್ತೆ ಇತಿಹಾಸದ ಪ್ರಶ್ನೆಗಳು ಸ್ವಲ್ಪ ಇದ್ವು. ಅದರ ಅತ್ಯಂತ ಹೆಚ್ಚು the maximum questions ಇದ್ದಿದ್ದು ಪೊಲಿಟಿ ಮೇಲೆ. ಮತ್ತೆ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳ ಬಗ್ಗೆ ಒಂದಷ್ಟು ಕ್ವಶನ್ಸ್ ಇತ್ತು. ಅಂದ್ರೆ ಎಲ್ಲಾನು ಇತ್ತು, ಆದ್ರೆ ಮೆಂಟಲ್ ಎಬಿಲಿಟಿ ಬಗ್ಗೆ ಅಷ್ಟು ಕ್ವಶನ್ಸ್ ಇರಲಿಲ್ಲ. ಬಟ್ ಇವಾಗ ಕೇಳಲ್ಲ ಅಂತೇನಿಲ್ಲ, ಕೇಳಬಹುದು. ನಾನು ನನ್ನ ಒಂದು ಸ್ಟ್ರಾಟಜಿ ಬಗ್ಗೆ ನೀವು ನೋಡೋದಾದ್ರೆ ಕೇಳ್ದವ್ರು ಪರವಾಗಿಲ್ಲ ಸರ್, ಏನು ಓದೋದು ಯಾವುದು ವೇಸ್ಟ್ ಆಗಲ್ಲ, ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿರುತ್ತೆ, ಅಲ್ಲಿ ಹೆಲ್ಪ್ ಆಗುತ್ತೆ. ಮೆಂಟಲ್ ಎಬಿಲಿಟಿನ ರಿವಿಷನ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದು. ಸಿಲೆಬಸ್ ಇಲ್ಲ, ಬಟ್ ಪುನಃ ಕೇಳ್ತಾನೆ. ಲಾಸ್ಟ್ ಪ್ರೀವಿಯಸ್ ಗ್ರೂಪ್ ಸಿ ಸಿಲೆಬಸ್ಗಳಲ್ಲಿ ಈಗ KE ಆಗಿರ್ಬೋದು, KPSC ಆಗಿರ್ಬೋದು, ವಿಲೇಜ್ ಅಕೌಂಟ್ ಇರಲಿಲ್ಲ, ಕೇಳ್ತಾನೆ. ಸೊ ಹಂಗೆ ಕೇಳ್ತಾರೆ ಅವರು. ಸೊ ಈ ಸಲ ಬೇಕಾದ್ರೆ ಮೆಂಟಲ್ ಎಬಿಲಿಟಿ ಕೇಳ್ಬಿಡ್ಬೋದು. ಕೇಳಿಲ್ಲ ಅಂತ ಓದ್ಕೊಂಡು ಹೋಗದೆ ಹೋದ್ರೆ ಯಾರೋ ಒಂದಷ್ಟು ರಿವಿಷನ್ ಮಾಡಿಕೊಂಡು ಒಂದಷ್ಟು ಮೇನ್ ಇಂಪಾರ್ಟೆಂಟ್ ಕ್ವಶನ್ಸ್ ನೋಡ್ಕೊಂಡು ಹೋಗ್ತೀರಾ, ಒಂದು ನಾರ್ಮಲ್ ರೇಂಜು ಅವ್ರಿಗೆ ಹೆಲ್ಪ್ ಆಗುತ್ತೆ. ಮತ್ತೆ GKಯಲ್ಲಿ ಕರೆಂಟ್ ಅಫೇರ್ ಓದಲೇಬೇಕು, ಮಿನಿಮಮ್ 1 ಇಯರ್ ಓದಲೇಬೇಕು ನೀವು. ಓಕೆ, ಇದು ಪ್ರಮುಖವಾಗಿ ನೀವು ಓದಬೇಕಾಗಿರೋದು. ಮತ್ತೆ ಇತಿಹಾಸನ ಓದ್ಕೊಂಡು ಹೋಗಿ, ಮತ್ತೆ ಕರ್ನಾಟಕದ ಭೂಗೋಳಶಾಸ್ತ್ರನ ಓದ್ಕೊಂಡು ಹೋಗಿ. ಕರ್ನಾಟಕದ ಭೂಗೋಳಶಾಸ್ತ್ರ ಬೇಕಾದ್ರೆ ಈ ಸಲ ಕರ್ನಾಟಕದ ಭೂಗೋಳ ಬಿಟ್ಟು ಕರ್ನಾಟಕದ ಇತಿಹಾಸದ ಪ್ರಶ್ನೋತ್ತರಗಳನ್ನು ಕೇಳಬಹುದು. ಓಕೆ, ಸೊ ಇದು ಒಂದಷ್ಟು ನೀವು 15 ದಿನದಲ್ಲಿ GK ಪೇಪರ್ಗೆ ಏನು ಮಾಡಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳನ್ನ ನಾವು ಆಲ್ರೆಡಿ ಮಾಡಿದೀವಿ. ಮತ್ತೆ ಒಂದು ಬೇಸಿಕ್ಸ್ ಇದು ಕೇಳಿದೆ, ಯಾವುದು ವಿಜ್ಞಾನ ಕೂಡ ಸೈನ್ಸ್ ಕೂಡ ಬೇಸಿಕ್ಸ್ನ ಕೇಳಿದ್ದ. ಇವೆಲ್ಲ ಏನ್ ಕೇಳಿದ್ನಲ್ಲ ಒಂದು ಸೈನ್ಸು, ಅವೆಲ್ಲ ನಾವು ಕವರ್ ಮಾಡಿದ್ವಿ. ನಮ್ಮ ಒಂದು ಪ್ಲೇಲಿಸ್ಟ್ಗೆ ಹೋದ್ರೆ ನಿಮಗೆ GK ಅಂತಂದ್ಬಿಟ್ಟು ಸೀರೀಸ್ ಇದೆ, 103 ವಿಡಿಯೋಸ್ಗಳಿದೆ. ಇಲ್ಲಿ ಹೋದ್ರೆ ನಿಮಗೆ RTOಗೆ ಸಂಬಂಧಪಟ್ಟಂತೆ, ಅಂದ್ರೆ ಯಾವುದೇ GK ಎಲ್ಲ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. Group C, Group B, KAS ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನೀವು ಈ ಅನ್ವಯಿಕ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಆಗಿರ್ಬೋದು, ಇತಿಹಾಸ, ಸಂವಿಧಾನ ಯಾವ್ದು ಬೇಕು ನೀವು ಯಾವುದು ಇಂಪಾರ್ಟೆಂಟು ಆ ವಿಡಿಯೋಗಳನ್ನ ನೀವು ನೋಡ್ಕೋಬೋದು. ಓಕೆ, ರಿವಿಷನ್ ಮಾಡ್ಕೋಬೋದು ಸ್ನೇಹಿತರೆ. ಇನ್ನು ಕರೆಂಟ್ ಅಫೇರ್ ಬಂದರೆ ಅಟ್ಲೀಸ್ಟ್ ನೀವು ಒಂದು 6 to 8 months at least minimum ಆರು ಓದಬೇಕು. ನೋಡಿ, ಈ ವರ್ಷ ಜನವರಿಯಿಂದ ಏಪ್ರಿಲ್ ರಿವಿಷನ್ ಸೀರೀಸು 4 ತಿಂಗಳು ಒಂದೇ ವಿಡಿಯೋದಲ್ಲಿದೆ. Last year October to December 3 ತಿಂಗಳು, 4 3 7 ತಿಂಗಳು ಇಲ್ಲೇ ಆಗೋಯ್ತು. ಈ 2 ವಿಡಿಯೋ ನೋಡಿದ್ರೆ ಸಾಕು. ಇನ್ನೂ ಟೈಮ್ ಇದೆಯಾ, ನೀವು ಓದ್ತೀರಾ? ನಾವು ಲಾಸ್ಟ್ ಇಯರ್ದು ಮ್ಯಾರಥಾನ್ ವಿಡಿಯೋಗಳು July to September, January to June 2024 ಕೂಡ ಮಾಡಿದ್ದೀವಿ. ನಾನು ಲಿಂಕ್ಸ್ನೆಲ್ಲ ಕೊಡ್ತೀನಿ. ಇವೆಲ್ಲ ನೀವು 15 ದಿನದಲ್ಲಿ ರಿವಿಷನ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಒಂದೇ ವಿಡಿಯೋದಲ್ಲಿ ಮ್ಯಾರಥಾನ್ ವಿಡಿಯೋಗಳಲ್ಲಿ ಇದನ್ನು ಕವರ್ ಮಾಡಿ. ಅಟ್ಲೀಸ್ಟ್ ಇದು ಓದೋಕ್ಕಾಗಿಲ್ಲ ಅಂದರೂ ನೀವು ಜನವರಿ ಟು ಏಪ್ರಿಲ್ ಮತ್ತು ಅಕ್ಟೋಬರ್ ಟು ಡಿಸೆಂಬರ್ ಏನಿದೆ ಇಷ್ಟನ್ನಾರು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. Okay, this is very important. ಇನ್ನು ಮೆಂಟಲ್ ಎಬಿಲಿಟಿ, ನಾನು ಹೇಳಿದೆ mental ability group C level ನಾವು 2 ವಿಡಿಯೋ ಮಾಡಿದ್ದೀವಿ. 100 ಕ್ವಶನ್ಸ್ ಇರೋದು, 75 ಕ್ವಶನ್ಸ್ ಇರೋದು. ಈ ವಿಡಿಯೋ ಲಿಂಕ್ಸು ಕೊಡ್ತೀನಿ, ಯಾವ್ದು ಬೇಕಾದ್ರೂ ನೀವು ನೋಡ್ಕೊಳ್ಳಿ, ರಿವಿಷನ್ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳ್ತಿರೋದು. ತುಂಬ ಇಂಪಾರ್ಟೆಂಟು. ಎಲ್ಲ ರೀತಿ ಪ್ಯಾಟರ್ನ್ KPSC cover ಮಾಡಿದ್ದೀವಿ. ನೀವು ನೋಡ್ಕೊಂಡು ಅಟ್ಲೀಸ್ಟ್ 5 ರಿಂದ 10 ಕ್ವಶನ್ಸ್ ಬಂತಾ ಅಥವಾ ಎಷ್ಟು ಕ್ವಶನ್ಸ್ ಬಂತ, ಒಂದೊಂದ್ಸಲ 12 ಕ್ವಶನ್ಸ್ ಕೂಡ ಕೇಳಿದ್ದುಂಟು, 15 ಕ್ವಶನ್ಸ್ ಕೂಡ KPSC ಕೇಳಿದ್ದುಂಟು. ಬರಲಿಲ್ಲ, that is fine, ನಿಮಗೆ ಅದು ಮುಂದಿನ ಎಕ್ಸಾಮ್ಸ್ಗಳಿಗೆ ಯೂಸ್ ಆಗುತ್ತೆ. ಟೈಮ್ ಇದೆಯಾ, ರಿವಿಷನ್ ಮಾಡ್ಕೊಳ್ಳಿ. ಓಕೆ, ಇನ್ನು ಯೋಜನೆಗಳು, ಎಸ್ ಸರ್ಕಾರದ ಯೋಜನೆಗಳು ಕೂಡ ಕೇಳಿದ್ದ ಎಕ್ಸಾಮಲ್ಲಿ. NHK RPC exam, RTO ಎಕ್ಸಾಮಲ್ಲಿ ಲಾಸ್ಟ್ ಮಂತು ಸರ್ಕಾರದಲ್ಲಿರ್ತಕ್ಕಂಥ ಈಗ ಇತ್ತೀಚಿನ 5 ಪಂಚ ಭಾಗ್ಯಗಳು ಏನು ಕೊಟ್ಟಿದ್ದಾರೆ ಅದು, ಮತ್ತು ಬೇರೆ ಬೇರೆ ಒಂದಷ್ಟು ಎಕ್ಸಾಮ್ಸ್ ರಿಲೇಟೆಡ್ ಕೇಳಿದ್ದ. ಕರ್ನಾಟಕದ ಸ್ಕೀಮ್ಸ್ ಬಗ್ಗೆ ನೋಡ್ಕೊಳ್ಳಿ ಬೇಕಾದ್ರೆ, ಅದು ಕೂಡ ನಾನು ಲಿಂಕ್ಸ್ನ ಕೊಡ್ತೇನೆ. ನೋಡಿ, ಇಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗೆ ಸಂಬಂಧಪಟ್ಟಂತೆ ಸಪ್ರೇಟ್ ವಿಡಿಯೋ ಮಾಡಿದ್ದೀವಿ, ಲ್ಯಾಂಡ್ ರಿಫಾರ್ಮ್ಗೆ ಸಪ್ರೇಟ್ ವಿಡಿಯೋ ಇದೆ, ಇವುಗಳನ್ನ ನೀವು ನೋಡ್ಕೋಬೋದು. ಇವೆಲ್ಲ ಲಿಂಕ್ಸ್ ನಾನು ಕೊಡ್ತೀನಿ ಸ್ನೇಹಿತರೆ. ಸೊ GK paper ಏನು ಓದಬೇಕು ಈ 15 ದಿನದಲ್ಲಿ, ಆ ಟೈಮಿಂಗ್ಸ್ ನೀವು ಮಾಡ್ಕೋಬೇಕು. ನೀವು ಕೆಲಸ ಮಾಡ್ತಿದ್ದೀರಾ ಅಥವಾ ಫ್ರೀ ಆಗಿದ್ದೀರಾ, ಯಾವಾಗ ಓದ್ಬೋದು, ಆ ಒಂದು ನೀವು ಯಾವ್ದ್ರಲ್ಲಿ ವೀಕ್ ಇದ್ದೀರಾ ಅದಕ್ಕೆ ಜಾಸ್ತಿ, ಇದನ್ನು ನೀವು ಅಲೋಕೇಟ್ ಮಾಡ್ಕೋಬೇಕು 15 ಡೇಸಲ್ಲಿ ಸ್ನೇಹಿತರೆ. ಇನ್ನು ಪೇಪರ್ 2ಗೆ ಬಂದರೆ ಇದು ಸಾಮಾನ್ಯ, ಇದು ನಾರ್ಮಲ್ ಆಗಿತ್ತು ಪೇಪರು. ಅದು RPC exam ಅಥವಾ NHK RTO ಎಕ್ಸಾಮಲ್ಲಿ ನಾರ್ಮಲ್ ಪೇಪರ್ ಇತ್ತಿದ್ದು. ಕನ್ನಡ ಸ್ವಲ್ಪ ಒಂಚೂರು ಸಮಾನಾರ್ಥಕ ಪದ ಅದು ಸ್ವಲ್ಪ ಡಿಫಿಕಲ್ಟೀಸ್ ಅನ್ಸಿರ್ಬೋದು ನಿಮಗೆ. ಅದು ಬಿಟ್ಟರೆ ಇನ್ನು ಕಂಪ್ಯೂಟರ್ ಅಂತೂ ತುಂಬ ಈಸಿ ಇತ್ತು. ಏನು ಮಾಡ್ತಾನೆ ಅಂದರೆ ಈ ಮೂರಲ್ಲಿ ಯಾವ್ದಾದ್ರು ಒಂದು ಡಿಫಿಕಲ್ಟಿ ಕೊಡ್ತಾನೆ. ಲಾಸ್ಟ್ ನಿಮಗೆ ಕನ್ನಡ ಡಿಫಿಕಲ್ಟಿ ಅನ್ಸಿರ್ಬೋದು ಅಥವಾ ತುಂಬ ಜನಕ್ಕೆ ಇಂಗ್ಲೀಷ್ ಡಿಫಿಕಲ್ಟೀಸ್ ಅನ್ಸಿರ್ಬೋದು. ಇಂಗ್ಲೀಷ್ ಅಷ್ಟೇನು ಡಿಫಿಕಲ್ಟಿ ಇರಲಿಲ್ಲ, ಕನ್ನಡ ಅನ್ಸಿರ್ಬೋದು. ಈ ಟೈಮಲ್ಲಿ ಯಾವ್ದು ಬೇಕಾದ್ರೂ ಡಿಫಿಕಲ್ಟಿ ಮಾಡ್ಬೋದು. ಒಂದು ಸೆಕ್ಷನ್ ಡಿಫಿಕಲ್ಟಿ ಮಾಡ್ತಾನೆ ಅವನು. ಅಂದರೆ ಕಂಪ್ಲೀಟ್ 30 ಕ್ವಶನ್ ಡಿಫಿಕಲ್ಟಿ ಇರಲ್ಲ, ಒಂದು ಅರ್ಧಕ್ಕರ್ಧ ಕ್ವಶನ್ಸ್ ಡಿಫಿಕಲ್ಟಿ ಇರುತ್ತೆ. ಬಟ್ ನೀವು ಹೆಚ್ಚು ಓದಷ್ಟು, ಹೆಚ್ಚು ರಿವಿಷನ್ ಮಾಡಿದಷ್ಟು ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಕೂಡ ಸಾಲ್ವ್ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಮ್ಯಾರಥಾನ್ ವಿಡಿಯೋಗಳು ನಾವು ಮಾಡಿದ್ದೀವಿ. ಈಗ ನೀವು ಗ್ರಾಮರ್ ಓದಬೇಕಾ, ಸಂಪೂರ್ಣ ಗ್ರಾಮರು ಸೊ ಒಂದೇ ವಿಡಿಯೋದಲ್ಲಿ ಕವರ್ ಆಗಿದೆ, ಕನ್ನಡ ಮತ್ತು ಇಂಗ್ಲೀಷ್ ನೋಡ್ಕೋಬೋದು. ಅಥವಾ ನೀವು ಜನರಲ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ನಾವು 2 ಸೀರೀಸ್ ಮಾಡಿದ 100 ಕ್ವಶನ್ಸ್, ಅದು ಕೂಡ ತಾವು ನೋಡ್ಕೋಬೋದು. ಮತ್ತು ಕಂಪ್ಯೂಟರ್ಸ್ ಮತ್ತು ಈ ಕನ್ನಡ ಇಂಗ್ಲೀಷ್ RTO ಎಕ್ಸಾಮ್ಗೆ RPCಗೆ ನಾವು ಇತ್ತೀಚೆಗೆ 1 ಮಂತ್ ಬ್ಯಾಕು ಮ್ಯಾರಥಾನ್ ವಿಡಿಯೋ ಮಾಡಿದ್ದೀವಿ. ಒಂದು 150 ಕ್ವಶನ್ಸು ಕಂಪ್ಯೂಟರ್ದು, 100 ಕ್ವಶನ್ಸು ಕನ್ನಡ, 100 ಕ್ವಶನ್ಸ್ದು ಇಂಗ್ಲೀಷು 1 ಮಂತ್ ಬ್ಯಾಕು. ಈ ಲಿಂಕ್ಸ್ ಎಲ್ಲ ಬೇಕಾದ್ರೆ ಕೊಡ್ತೀನಿ ನಾನು, ಓಕೆ. ಅಥವಾ ಗ್ರೂಪ್ ಸಿ RTO ಎಕ್ಸಾಮ್ಸ್ಗೆ 15 ವಿಡಿಯೋ ನೋಡಿ 15 ದಿನಕ್ಕೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಒಂದು ಲಿಸ್ಟು ಕೂಡ ಕೊಟ್ಟಿದ್ವಿ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ಬೇಕಾದ್ರೆ ಟೆಲಿಗ್ರಾಮಲ್ಲಿ ಇದನ್ನು ಕೂಡ ಶೇರ್ ಮಾಡ್ತೀನಿ, ಫಾಲೋ ಮಾಡ್ಕೊಳ್ಳಿ ಇದನ್ನು. ಇದ್ರ ಜೊತೆಗೆ ನಿಮಗೆ ಫ್ರೀ ಇದ್ದರೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂದರೆ ಪೇಪರ್ 2ಗೆ ನೀವು ಮಾಡಬೇಕಾಗಿರೋದು ಪೇಪರ್ 2ಗೆ ಇಷ್ಟೇ, ಒಂದು ಈ ಒಂದು ವಿಡಿಯೋಸ್ಗಳನ್ನ ನೋಡಬೇಕಾಗಿರೋದು, ಓಕೆ, ಈ ವಿಡಿಯೋಸ್ಗಳು. ಅಥವಾ ನಿಮ್ಗೆ ಟೈಮ್ ಇಲ್ಲ ಅಂದರೆ ಈ 3 ವಿಡಿಯೋಸ್ ಮಾತ್ರ ನೋಡಲೇಬೇಕು, ನಿಮಗೆ ಕಂಪ್ಲೀಟ್ ರಿವಿಷನ್ಸ್ ಆಗುತ್ತೆ. ಈ ಒಂದಷ್ಟು ಕ್ವಶನ್ಸ್ ನೀವು ಆರಾಮಾಗಿ ಆನ್ಸರ್ ಮಾಡೋಕ್ಕೆ ಎಕ್ಸಾಮಲ್ಲಿ ಸಾಧ್ಯ ಆಗುತ್ತೆ. ಸೊ ಈ ಎಲ್ಲ ಲಿಂಕ್ಸ್ಗಳೇನಿದೆ ಸ್ನೇಹಿತರೆ, ಇದೆಲ್ಲ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಓಕೆ. ಲಿಂಕ್ಸ್ಗಳನ್ನ ಕೊಡ್ತೀನಿ. ಏನು ಮ್ಯಾಕ್ಸಿಮಮ್ 15 ದಿನ ಇದೆ, ಇವತ್ತು 10ನೇ ತಾರೀಕು, 26 ಅಂದರೆ 15 ಡೇಸ್ ನಿಮಗೆ ಮ್ಯಾಕ್ಸಿಮಮ್ ಸಿಗುತ್ತೆ. ಸೊ ಈ 15 ಡೇಸಲ್ಲಿ ನೀವು ಅಲೋಕೇಶನ್ ಮಾಡಿಕೊಂಡು ಎಷ್ಟಾಗುತ್ತೆ ಅಷ್ಟು ರಿವಿಷನ್ ಮಾಡಿ. ನಾರ್ಮಲ್ ಯೂಶಲಿ ಮಾಡ್ರೇಟ್ ಆಗಿರುತ್ತೆ ಕ್ವಶನ್ ಪೇಪರು, ಒಂದೊಂದ್ಸಲ ಡಿಫಿಕಲ್ಟಿನೂ ಮಾಡ್ಬೋದು. ಹಂಗೆ ಮಾಡಿದ್ದಾನೆ ಕೂಡ, HK ಈ ಡಿಫಿಕಲ್ಟಿ ಮಾಡಿ ನಾನ್ HKನ ಈಸಿ ಮಾಡಿದ್ದಾನೆ, ಅಥವಾ ನಾನ್ HK easy ಮಾಡಿ HKನ ಈ ಥರನೂ ಕೂಡ ಮಾಡ್ತಾನೆ. ಸೊ ಹಾಗಾಗಿ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಪೇಪರ್ ಹೆಂಗೆ ಬರುತ್ತೆ ನಿಮ್ಮ ಒಂದು ಎಫರ್ಟ್ಸ್ ಮೇಲೆ ತಲೆ ಕೆಡ್ಸ್ಕೊಳ್ಳಿ ಸ್ನೇಹಿತರೆ.
ಸೊ ಒಂದಷ್ಟು ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ. ಆ ಎಲ್ಲ ಲಿಂಕ್ಸ್ ನಾನು ಏನು ಹೇಳಿದೆ, ಇದು ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ನಮ್ಮ ಟೆಲಿಗ್ರಾಮಲ್ಲೂ ಕೂಡ ಶೇರ್ ಮಾಡ್ತೀನಿ. ಡೈಲಿ ಬೇಸಿಸಲ್ಲೇ ಶೇರ್ ಮಾಡ್ತಾ ಇರ್ತೀವಿ. ನಮ್ಮ ಟೆಲಿಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ಕೊಳ್ಳಿ. Puneeth forum ಅಂತ ನೀವು ಸರ್ಚ್ ಮಾಡೋ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ಈ ರೀತಿ ಸಿಂಬಲ್ ಇರೋ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಓಕೆ, ಸೊ ಹಾಲ್ ಟಿಕೆಟ್ ಬಂದ ತಕ್ಷಣ ನಮ್ಮ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ. ಇನ್ನೊಂದು ವೀಕಲ್ಲಿ ರಿಲೀಸ್ ಮಾಡ್ತಾರೆ ಅನ್ಕೋತೀನಿ. ಸೊ ಆಲ್ the best ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Any doubt comment section comment ಮಾಡಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.